ಹೀಗೆ ಒಂದು ಊರು, ಈಗಿನ ಥರ ಜನತಾ ಸರ್ಕಾರ ಇರಲಿಲ್ಲ, ಪ್ರಭುತ್ವದ ಸರ್ಕಾರ ಇರ್ತಿತ್ತಲ್ಲಿ. ಒಬ್ಬ ರಾಜ, ಒಂದು ಊರು, ಒಬ್ಬ ರಾಜ. ಆ ರಾಜನಿಗೆ ಯಾರೋ ಒಬ್ಬ ಯೋಗಿಗಳು ಯೋಗಶಾಸ್ತ್ರದ ಬಗ್ಗೆ ತಿಳಿಸಿದ್ರು. ಆತನಿಗೆ ಯೋಗದ ಬಗ್ಗೆ ಪರಮ ಆಸಕ್ತಿ ಇತ್ತು. ಹೀಗಾಗಿ ಆತ ಧ್ಯಾನ ಉಳಿದದ ಅಂಶಗಳ ಬಿಟ್ಟು ಧ್ಯಾನಾಸಕ್ತನಾಗಿ ಕೂಡುವುದು ಅವನಿಗೆ ಭಾಳ ಹಿಡಿಸಿತ್ತು. ಅದು ಅರಮನೆಯೊಳಗೆ ಗಲಾಟೆ ಇರುತ್ತೆ, ಅದು ಏಕಾತ್ರ ಏಕ ಏಕ ಏನು ಏಕಾಂತಕ್ಕೆ ಭಂಗ ಬರ್ತದೆ ಅನ್ನೋ ಕಿಚ್ಚಿಗೆ ಬೆಳಗ್ಗೆ ಎದ್ದು ವಾಯು ಸೇವನೆಗೆ ಹೋದಾಗ ಅಲ್ಲಿ ಬೆಟ್ಟದ ಮೇಲೆ ಒಂದಿಬ್ಬರು ಅಂಗಭಟರನ್ನು ಕರ್ಕೊಂಡು ಹೋಗ್ತಿದ್ದ. ಕರ್ಕೊಂಡು ಹೋಗಿ ಅವರು ದೂರ ನಿಲ್ಲಿಸಿ ಧ್ಯಾನ ಮಾ ಧ್ಯಾನಾಸಕ್ತರಾಗಿ ಕೂಡ್ತಿದ್ದ. ಒಂದು ಬೆಟ್ಟದ ಮೇಲೆ ಸುಂದರವಾದ ಸೃಷ್ಟಿಯನ್ನು ಆಸ್ವಾದಿಸ್ತಾ, ಒಂದು ಶುದ್ಧವಾದ ಗಾಳಿಯನ್ನು ಸೇವಿಸ್ತಾ ಧ್ಯಾನಾಸಕ್ತನಾಗಿ ಕೂಡ್ತಿದ್ದ. ಇದು ದಿನದ ಪಾಠವಾಗಿತ್ತು ಅವನಿಗೆ, ದಿನದ ಸಾಧನೆ ಆಗಿತ್ತು. ಒಂದು ದಿವಸ ಹೀಗೆ ಕೂತಿದ್ದ. ಅದು ಕೂತಾಗ ಯಾರೋ ಅವನಿಗೆ ಏನೋ ಒಂದು ತಾಕಿದಂಥ ಅನುಭವ ಬರ್ತದೆ, ಅವನು ತಾಕಿದಂಥ ಅನುಭವ ಬರ್ತದೆ ತನ್ನ ದೇಹಕ್ಕೆ. ಅವಾಗ ಕಣ್ ತೆಗೆದು ನೋಡಿಬಿಡ್ತಾನೆ. ಕಣ್ ತೆಗೆದು ನೋಡಿದಾಗ ಒಬ್ಬ ಸ್ತ್ರೀ ಸೀರೆ ಸೆರಗು ಬಿದ್ದೈತಿ, ಆ ಗಾಳಿಗೆ ಅದು ಹಾರಕ್ಕೆ ಹತ್ತೈತಿ, ಆಗ ಹುಚ್ಚಿ ಇದ್ರೆ ಓಡಕ್ಕೆ ಹತ್ತಾಳಾಕೆ. ಹ್ಞೂ ಅದಕ್ಕೆ ಇವ ಧ್ಯಾನ ಭಂಗ ಆಗಿಬಿಡುತ್ತಲ್ಲ. ಧ್ಯಾನ ಭಂಗ ಆದಾಗ ಆ ಅಂಗಭಟ್ರಿಗೆ ಸನ್ನೆ ಮಾಡ್ತಾನೆ, ಆಕೆ ಯಾರದ ಹಿಡ್ಕೊಂಬರ್ರಿ ಅಂತ ತಿಳ್ಕೊಂಡು ಹೇಳ್ತಾನೆ. ಆಯಿತು, ಹಿಡ್ಕೊಂಬರ್ತಾರೆ. ಏನಿದು, ನಾ ಧ್ಯಾನಕ್ಕೆ ಕುಂತೀನಿ, ನಿನಗೆ ಖಬರಿಲ್ಲ ನಿನಗೆ, ನನ್ನ ಧ್ಯಾನ ಭಂಗ ಮಾಡಿದಿ, ನನ್ನ ಧ್ಯಾನ ಡಿಸ್ಟರ್ಬ್ ಮಾಡಿದಿ ಅಂತ ತಿಳ್ಕೊಂಡು ಆತ ಬೈದು, ಇವ್ರನ್ನ ಹಿಂಗೆ ಬಿಡಬೇಡ, ಹೀಗೆ ಶಿಕ್ಷೆ ಮಾಡೋಣ, ಅರಮನೆ ಕರ್ಕೊಂಬರ್ರಿ ಅಂತ ತಿಳ್ಕೊಂಡು ಆಕೆಯನ್ನು ಹಿಡ್ಕೊಂಬಂದು ಅರಮನೆಗೆ ಇದು ಬರ್ತಾರೆ. ಸಭೆ ಕೂಡ್ತದೆ. ಸಭೆಯಲ್ಲಿ ರಾಜ ಹೇಳ್ತಾನೆ, ಈಕೆ ರಾಜನ ಧ್ಯಾನಕ್ಕೆ ಭಂಗ ತಂದಾಳ, ಈಕೆಗೆ ಏನು ಶಿಕ್ಷೆ ಕೊಡಬೇಕು ಅಂತ ತಿಳ್ಕೊಂಡು ರಾಜ ಕೇಳ್ತಾನೆ ಸಭಿಕರಿಗೆ. ಏ, ಈಕೆ ಗಲ್ ಶಿಕ್ಷೆ ಹಾಕಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಾಂ ಈಕಿನ ಊರು ಬಿಟ್ಟು ಓಡಿಸ್ಬೇಕು, ಏನು ನೂರ ಎಂಟು ತನ್ನ ತನ್ನ ತಲೆ ಬಂದತೆ ಹೇಳಕ್ಕೆ ಶುರು ಆಗ್ತಾರೆ. ಅವಾಗ ಆಯ್ತು, ಗಲ್ ಶಿಕ್ಷೆನ ಆಗ್ಬಿಡ್ತದೆ ಅದು. ಹಾಂ, ರಾಜನ ಧ್ಯಾನಕ್ಕೆ ಭಂಗ ತಂದಾಳಪ್ಪ ಅಂತಂದ್ರೆ ಈಕೆ ಅಂತ ಆಕೆಗೆ ರಾಜನ ಸಮೀಪ ಹೆಂಗೆ ಬಂದ್ಲು? ಹಾಂ, ತೀರಾ ಐತಿಲ್ಲ, ರಾಜನ ಕಿಮ್ಮತ್ತರ ಐತಿಲ್ಲ, ಗೌರವ ಐತಿಲ್ಲ, ಮರ್ಯಾದೆ ಐತಿಲ್ಲ. ರಾಜ ಧ್ಯಾನ ಮಾಡಕತ್ತಾನಂದ್ರೇನು, ಕೆಡಿಸ್ತಾಳ ಅಂದ್ರೆ ಏನು ಅಂತ ತಿಳ್ಕೊಂಡು ಎಲ್ಲರೂ ಆಕೆಗೆ ಗಲ್ ಶಿಕ್ಷಣ ಕೊಟ್ಟು ಬಿಡ್ತಾರೆ ರೀ. ಆಯಿತು, ಗಲ್ ಶಿಕ್ಷೆ ಅನೌನ್ಸ್ ಆಯಿತು. ಅವಾಗ ಗಲ್ ಶಿಕ್ಷೆ ಕೊಡೋಕ್ಕಿಂತ ಮುಂಚೆ ನಿನ್ನ ಕೊನೆಯ ಆಸೆ ಏನು, ನೀ ಏನು ಹೇಳಲಿಕ್ಕೆ ಇಷ್ಟಪಡ್ತೀಯ ಅಂತ ಗಲ್ಲಿಗೆ ಹಾಕೋರು ಕೇಳ್ತಾರೆ. ರಾಜನ ಇರ್ತಾನೆ ಅಲ್ಲಿ ಎದುರಿಗೆ, ಹೌದಾ? ರಾಜನ ಎದುರಿಗೆ ಆಗ್ಬೇಕಾರೆ ಎಲ್ಲ ಕೆಲಸಗಳು. ಆಕೆ ಒಂದ ಹೇಳ್ತಾಳೆ, ಮಹಾರಾಜ, ನನಗೆ ನೀ ಧ್ಯಾನಕ್ಕೆ ಕುಂತಿದ್ದು ಗೊತ್ತಿಲ್ಲ, ನೀ ರಾಜ ಅನ್ನೋದು ಗೊತ್ತಿಲ್ಲ, ನಾ ಖಬರ್ಗೇಡಿಯಾಗಿ ನಾನು ಹೊಂಟಿದ್ದೆ. ಯಾತಕ್ಕಪ್ಪ ಅಂದ್ರೆ ಹದಿನೇಳು ವರ್ಷದ ಹಿಂದೆ ನನ್ನ ಗಂಡ ಮನೆ ಬಿಟ್ಟು ಹೋಗಿದ್ದ. ಈಗ ಇಲ್ಲೇ ಎಲ್ಲೋ ಗುಡ್ದಾಗ ಒಂದು ಗುಡಿಸಲ ಕಟ್ಕೊಂಡು ಅದಾನ ಅಂತ ತಿಳ್ಕೊಂಡು ನನ್ನ ಸ್ನೇಹಿತೆಯ ಪೈಕಿ ಒಬ್ಬರು ಹೇಳಿದ್ರು. ಅದಕ್ಕೆ ಅವನು ಕಾಣೋ ಧಾವಂತದೊಳಗೆ ನಿಮ್ಮನ್ನು ನೋಡಿಲ್ಲ, ನೀವು ಧ್ಯಾನಕ್ಕೆ ಕುಂತಿದ್ದು ಗೊತ್ತಿಲ್ಲ, ಹುಚ್ಚಿ ಹಂಗೆ ನನ್ನ ಶರಗ್ ಬಿದ್ದಿದ್ದು ಗೊತ್ತಿಲ್ಲ, ನಿಮ್ಮ ಶರಗ್ ತಾಕಿದ್ದು ಗೊತ್ತಿಲ್ಲ, ಹುಚ್ಚಿ ಹಂಗೆ ನಾ ಹೊಂಟೀನಿ ಹೊಂಟಿದ್ಯಾ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಏನಪ್ಪ ಅಂದ್ರೆ, ಲೌಕಿಕ ಜಗತ್ತಿನೊಳಗೆ ಲೌಕಿಕ ಗಂಡನ ನೋಡಾಕ ನಾನು ಹುಚ್ಚೀಚರ ಹೊಂಟಿದ್ದೆ, ನನಗೆ ನೀವು ಇದ್ದಿದ್ದು ಸಹಿತ ಗೊತ್ತಾಗಿದ್ದಿಲ್ಲ. ಆದರೆ ನಂದೊಂದು ಪ್ರಶ್ನೆ ಏನಪ್ಪ ಅಂತಂದ್ರೆ, ಪರಾವಲೌಕಿಕ ಜಗತ್ತಿನೊಳಗೆ ನೀವು ಪರಮಾತ್ಮನ ಅನುಸಂಧಾನದೊಳಗೆ ಪರಮಾತ್ಮನ ಧ್ಯಾನಸ್ಥರಾದಾಗಿದ್ದೀರಿ. ಹಾಂ, ಜಗದ ಎಲ್ಲರ ಗಂಡವ, ಹೌದಾ? ಅಂಥ ಗಂಡನ ಜೊತೆ, ಅಂಥ ಸ್ವಾಮಿಯ ಜೊತೆ ಇರಲಿಕ್ಕೆ ನೀವು ಧ್ಯಾನ ಮಾಡಕತ್ತೀರಿ. ಆ ಜುಜುಬಿ ಗಂಡನನ್ನು ಕಾಣಲಿಕ್ಕೆ ನಾನು ಬೇ ಬೇ ಖಬರ್ಗೇಡಿ ಆಗಿ ನಾ ಹೋಗೀನಿ, ಆದ್ರೆ ಪರಾಲೌಕಿಕ ಗಂಡನ ಜೊತೆಗೆ ನೀವು ಇರಲಿಕ್ಕೆ ನೀವು ಕೂತಿದ್ದೀರಿ. ನನ್ನ ಸೆರಗು ತಾಕಿದ್ದು ನಿಮ್ಗೆ ಹೆಂಗೆ ಗೊತ್ತಾತು ಮತ್ತು ನೀವು ಎಂಥ ಧ್ಯಾನ ಮಾಡಕತ್ತಿದ್ರಿ ಅದ ನನಗೆ ಗೊತ್ತಾಗವಲ್ದು. ನೀವು ಎಂಥ ಧ್ಯಾನ ಮಾಡಿದ್ರಿ ಭಗವಾನ್ ಮಹಾರಾಜ ಅಂತಕೊಂಡು ಕೇಳ್ತಾರೆ. ರಾಜನಿಗೆ ಏನಿದ್ರು ಸ್ವಲ್ಪ ತಿಳುವಳಿಕೆ ಇತ್ತು, ವಿವೇಕ ಇತ್ತು. ಆಕಿನ ಮಾತಿನ ಹಿಂದಿನ ಅರ್ಥ ತಿಳ್ಕೊಂಡವ ಏಕದಮ್ ಕುಸಿದು ಬಿದ್ದ. ಹೌದಲ್ಲ, ಎಕ್ಕಸಿತ ಒಬ್ಬ ಗಂಡನನ್ನು ಹುಡುಕಲಿಕ್ಕೆ ಆಕೆ ಖಬರ್ಗೇಡಿಯಾಗಿ ಪೂರ ಧ್ಯ ಆಕಿದೇ ಆಕಿದೇ ಧ್ಯಾನಾಸಕ್ತಳಾಗಿ ಹೊಂಟ್ಬಿಟ್ಟಾಳ ಆಕೆ. ಖಬರ ಇಲ್ಲ ಆಕಿನ ಮೈ ಮ್ಯಾಗ. ನಾ ಕುಂತಿನ ಅನ್ನೋದು ಸಹಿತ ಎಷ್ಟು ಖರೆ ಅದ ಅಲ್ಲ ಇದು. ನಾ ಭಗವಂತನ ಧ್ಯಾನಕ್ಕೆ ಕುಂತಾಗ ಆಕೆ ಸೆರಗ್ ತಾಕಿದ್ದು ಗೊತ್ತಾಗಬಾರ್ದಾಗಿತ್ತು, ಆಕೆ ಹೋಗಿದ್ದು ಗೊತ್ತಾಗಬಾರ್ದಾಗಿತ್ತು, ಪಟ್ನೆ ನನ್ನ ಕಣ್ ತೆಗೆದು ನೋಡಬಾರ್ದಾಗಿತ್ತು, ಮತ್ತು ನಾ ಎಂಥ ಧ್ಯಾನ ಮಾಡ್ತಿದ್ನಲ್ಲ ಅಂತ ವಿವೇಕ ಬಂತು ಅವನಿಗೆ. ಇಮಿಡಿಯೇಟ್ಲಿ ಆಕಿನ ಗಲ್ ಶಿಕ್ಷೆ ರದ್ದು ಮಾಡಿದ. ಸೋದರಿ, ನೀ ನನ್ನ ಅಂತರ್ಚಕ್ಷುನ ತೆಗೆಸಿದೆಮ್ಮ ನೀನು. ಧ್ಯಾನದ ಬಗೆಗೆ ಯಾವ ಗುರುವು ಹೇಳಾರ್ದಂಥ ಒಂದು ಅದ್ಭುತ ತಂತ್ರವನ್ನು ಬೋಧಿಸಿದ ನನಗೆ ನೀನು. ಗುರು ಸಮಾನ ಆದಿ ನೀನು. ಎಂಥ ಧ್ಯಾನ ಮಾಡಬೇಕು, ಎಂಥ ಧ್ಯಾನ ಸಕ್ತರ ಅಂದ್ರೆ ಏನು ಮೀನಿಂಗ್ ಅನ್ನೋದು ನನಗೆ ತೋರಿಸಿಕೊಟ್ಟು ಅಂತಕೊಂಡು ಆಕೆಗೆ ಧನ್ಯವಾದ ಹೇಳಿ ಆಕಿನ ಸೆರಗಿನ ತುಂಬ ಹೊಣ್ಣು ಎಲ್ಲ ಹಾಕಿ ಒಡವೆ ವಸ್ತ್ರ ಎಲ್ಲ ಕೊಟ್ಟು ಆಕಿನ ಸತ್ಕಾರ ಮಾಡಿ ಮನೆಗೆ ಕಳಿಸ್ತಾನ.
ಇದೊಂದು ಕತೆ ಇರ್ಬೋದು. ನಾ ಕೇಳೋದಿಷ್ಟೇ, ಹೇಳೋದಿಷ್ಟೇ, ನಾವೆಲ್ಲರೂ ರಾಜ ಮಾಡಿದ ರೀತಿಯ ಧ್ಯಾನವನ್ನು ಮಾಡ್ತಾಯಿದ್ದೀವಿ. ಧ್ಯಾನಕ್ಕೆ ಕೂಡ್ರಿ ಅಂತ ನಾವು ಹೇಳ್ತೀವಿ. ಎಷ್ಟೋ ಮಂದಿ ಕುಂತಿರ್ತಾರೆ, ಕುಂತರೂ ಸಹಿತ ಅವರಿಗೆ ನೊಣ ಕಡ್ದದ್ದು ಗೊತ್ತಾಗತ್ತೆ, ಸೊಳ್ಳೆ ಕಡ್ದದ್ದು ಗೊತ್ತಾಗತ್ತೆ, ಯಾರೋ ಬಂದು ಸೀನಿದ್ದು ಗೊತ್ತಾಗತ್ತೆ, ಯಾರೋ ಹೆಜ್ಜೆ ಸಪ್ಪಳು ಗೊತ್ತಾಗತ್ತೆ, ಎಲ್ಲ ಗೊತ್ತಾಗ್ತಾವೆ. ಹಾಂ, ಅತ್ಲಾಗಿತ್ತ ಕಣ್ ತೆಗಿತಾರ, ನೋಡ್ತಾರ, ಇದೆಂಥ ಧ್ಯಾನ ಮಾಡಕತ್ತೀರಿ? ಮತ್ತು ನಿಮಗೆ ಧ್ಯಾನ ಮಾಡಿದ ಸುಖ ದೊರಿಬೇಕು, ಯೋಗ ಸಾಧನ ಮಾಡಿದ ಆನಂದ ದೊರಿಬೇಕಂತ ಬಯಸ್ತೀರಿ. ಇಂಥ ಧ್ಯಾನದಿಂದ, ಇಂಥ ಯೋಗ ಸಾಧನೆಯಿಂದ ಏನು ಗಳಿಸ್ತೀರಿ ನೀವು? ನೂರಕ್ಕೆ ತೊಂಬತ್ತೆಂಟು ಮಂದಿ ಧ್ಯಾನ ಮಾಡೋದು ಇದನ್ನೇ ನೀವು. ಆದ ಕಾರಣ ಧ್ಯಾನ ಅನ್ನೋದೇನು? ಏಕಾಗ್ರಗೊಂಡ ಮನಸ್ಸು, ಏಕಾಗ್ರಗೊಂಡ ಸ್ಥಿತಿ, ಮನಸ್ಸಿನ ಏಕಾಗ್ರತೆ. ಏಕಾಗ್ರಗೊಳಿಸಲೇ ಇಲ್ಲ ನೀವು ಯಾರು ಕೂಡ. ಹೇಗೆ ರಾಜ ಕಣ್ಮುಚ್ಕೊಂಡು ಕುಂತಿದ್ದ ಅಷ್ಟೇ, ಆಕೆ ಬಂದಿದ್ದು ಗೊತ್ತಾಯಿತು, ಸೆರಗು ತಾಕಿದ್ದು ಗೊತ್ತಾಯಿತು. ಹಾಗೇನೆ ನಮ್ಮ ಪರಿಸ್ಥಿತಿ ಅದ. ಕಾರಣ ಏಕಾಗ್ರಗೊಂಡ ಮನಸ್ಥಿತಿಯನ್ನು ಹೊಂದುವುದೇ ಯೋಗ ಮತ್ತು ಧ್ಯಾನ ಸ್ಥಿತಿ. ಅಂದರೆ ಅದನ್ನು ಪಡ್ಕೊಳ್ಳಿಕ್ಕೆ ನೀವು ಇನ್ನೂ ಏನು ಮಾಡಬೇಕು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಾಗಲಿಲ್ಲ, ಬನ್ನಿ ಗುರುಗಳ ಹತ್ರ ಕೇಳಿ, ನಾನು ಧ್ಯಾನ ಕೂಡಿಸ್ತೀನಿ. ಮನಸ್ಸು ಎಲ್ಲೆಲ್ಲೂ ಹೋಗಲಾರ್ದಂಗೆ, ಮನಸ್ಸು ಸಂಪೂರ್ಣ ಏಕಾಗ್ರಗೊಳ್ಳುವಂಗೆ, ಸುತ್ತಮುತ್ತಲಿನ ಜಗತ್ತಿನೊಳಗೆ ಏನು ನಡೀತೈತಿ ಏನೇನೂ ಗೊತ್ತಾಗಲಾರ್ದಂಗೆ ಧ್ಯಾನಾಸಕ್ತರಾಗಿ ಕೂಡೋದನ್ನು ನಾನು ಕಲಿಸ್ತೀನಿ. ಬರ್ತೀರಾ? ಹ್ಞೂ ನೀವು ಬರೋದಿಲ್ಲ, ನನಗೆ ಗೊತ್ತದ. ಯಾಕಂದ್ರೆ ಇಲ್ಲಿಗೆ ಬರದಂತೆ ಯಾವುದೋ ಒಂದು ನಿಮಗೆ ಕಟ್ಟಿ ಹಾಕ್ಯದ, ಯಾವುದೋ ಒಂದು ನಿಮಗೆ ಕಟ್ಟಿ ಹಾಕ್ಯದ. ಆ ಬಂಧನ ಬಿಡಿಸ್ಕೊಂಡು ಬಂದ್ರಪ್ಪ ಅಂದ್ರೆ ನಿಮಗೆ ಸ್ವರ್ಗ ಸದೃಯ ಸ್ವರ್ಗ ಸದೃಶ ಸುಖ, ಯೋಗ ಸಾಧನೆಯನ್ನು ನೀವು ಮಾಡಬಲ್ಲವರಾಗಿದ್ದೀರಿ. ಶ್ರೀ ಗುರುದೇವ್.